Hi, it's Rajani here. Welcome to Raj's Cookhouse. ಇವತ್ತು ನಾರ್ತ್ ಕರ್ನಾಟಕ ಸ್ಟೈಲ್ದು jhunka ಅಂತ ಮಾಡ್ತಾ ಇದ್ದೀನಿ. ನಾರ್ಮಲ್ ಜುಣ್ಕಾನಲ್ಲೇ ಸ್ವಲ್ಪ ಚೇಂಜ್ ಅಷ್ಟೇ. ತರಕಾರಿ ಏನೂ ಇಲ್ಲ ಅಂದಾಗ ಇದು ಜಟ್ಪಟ್ ಅಂತ ಮಾಡ್ಬೋದು. ನಾನು ಹುಬ್ಳಿಯಲ್ಲಿದ್ದಾಗ ನಮ್ಮ ಪಕ್ಕದ ಮನೆಯವ್ರ ಹತ್ರ ಕಲ್ತಿದ್ದಿದ್ನ. ಫಸ್ಟು ಒಗ್ಗರಣೆ ಸೌಟ್ಗೆ ಎಣ್ಣೆ ಹಾಕ್ಬಿಟ್ಟು ನೆನ್ಗಡಲೆ ಹಾಕ್ಕೋಬೇಕು. ಒಂದು 4 ಚಮಚ ಹಾಕಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕದು. ಫ್ರೈ ಆದ್ರ ಮೇಲೆ ಅದನ್ನ ತೆಗೆದ್ಬಿಟ್ಟು ಕುಟ್ಟಾಣಿಗೆ ಹಾಕ್ಕೋಬೇಕು. ಕುಟ್ಟಾಣಿ ಇಲ್ಲದೆ ಇದ್ದರೆ ಸಣ್ಣ ಮಿಕ್ಸಿ ಜಾರಕ್ಕೂ ಹಾಕ್ಕೋಬಹುದು. ತರಿ ತರಿಯಾಗಿ ರುಬ್ಬುವಂಥದ್ದು ಇದು. ಈಗ ಇದಕ್ಕೇನೆ 8ರಿಂದ 10 ಎಸಳು ಬೆಳ್ಳುಳ್ಳಿ ದೊಡ್ಡ ಸೈಜ್ದು, 1 ಇಂಚು ಶುಂಠಿ ಸಣ್ಣಕ್ಕೆ ಹಚ್ಚಿ ಹಾಕ್ಕೊಳ್ಳೋದು, ಕರ್ಬೇ ಸೊಪ್ಪು ಸ್ವಲ್ಪ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು ಉದ್ದಕ್ಕೆ ಸೀಳ್ಕೊಂಡು ಹಾಕ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಸಣ್ಣಕ್ಕೆ ಹಚ್ಚಿ ಹಾಕ್ಕೊಂಡ್ರು ಪರವಾಗಿಲ್ಲ. ಕುಟ್ಟಾಣಿಯಲ್ಲಿ ಕುಟ್ಕೋಬೇಕು ಚೆನ್ನಾಗಿ, ಇಲ್ಲ ಮಿಕ್ಸಿಯಲ್ಲಿ ತರಿ ತರಿಯಾಗಿ ಮಾಡ್ಕೊಳ್ಳೋದು. ನೀರು ಹಾಕ್ಕೋಬಾರ್ದು ಇದಕ್ಕೆ, ಹಾಗೇನೆ ಮಾಡ್ಕೊಳ್ಳೋಂಥದ್ದು. ಈಗ ಒಂದು ಬೌಲ್ಗೆ 1/4 ಲೀಟ್ರ್ ಆಗೋಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಅದಕ್ಕೆ ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಕಡಲೆ ಹಿಟ್ಟು 5ರಿಂದ 6 ಸ್ಪೂನು, ದೊಡ್ಡ ಸ್ಪೂನೇನೆ 5ರಿಂದ 6 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಉಂಡೆ ಕಟ್ಟಬಾರ್ದು. ಅದಕ್ಕೆ ಒಂದು 2 ನಿಮಿಷ ಅಂತೂ ಬೇಕಾಯ್ತು ನನಗೆ ವಿಸ್ಕ್ ಮಾಡೋಕೆ. ಅದನ್ನು ಮಾಡಿಕೊಂಡ್ರೆ ಉಂಡೆ ಕಟ್ಟದೆ ಇರೋಂಗೆ ಆಗತ್ತೆ. ಈಗ ಪುದೀನ ಸೊಪ್ಪನ್ನು ಹಚ್ಕೊಳ್ಳೋಣ ಸಣ್ಣಕ್ಕೆ. ಇದು ಜಾಸ್ತಿನೂ ಬೇಡ, ಏಕೆಂದರೆ ಆಮೇಲೆ ಬರೀ ಅದರದ್ದೇ ಸ್ಮೆಲ್ ಬರುತ್ತೆ ಅದಕ್ಕೇನೆ. ನಂತರ ಒಂದು ಬಾಣಲಿಗೆ 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಳ್ಳೋಣ. ಎಣ್ಣೆನೂ ಹಾಕಬಹುದು, ಆದರೆ ತುಪ್ಪ ಹಾಕಿದ್ರೆ ರುಚಿ ಮತ್ತು ಪರಿಮಳ ಎರಡೂ ಚೆನ್ನಾಗಿರುತ್ತೆ. ಅದಕ್ಕೇನೆ ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನು ಹಾಕಿ ಅದು ಸ್ವಲ್ಪ ಚಟ್ಪಟ ಅಂದ್ರ ಮೇಲೆ ಅದಕ್ಕೆ ನೆನೆಗಡಲೆ 3 ಸ್ಪೂನ್ ಆಗೋಷ್ಟು ಹಾಕಬೇಕು. ಅದು ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ 2 ದೊಡ್ಡ ಸೈಜು ಈರುಳ್ಳಿನ ಸಣ್ಣಕ್ಕೆ ಹಚ್ಚಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಅದಕ್ಕೆ ಅರ್ಧ ಸ್ಪೂನ್ ಅರಿಶಿನ ಹಾಕಿ ಫ್ರೈ ಮಾಡಬೇಕು. ನಂತರ ರುಬ್ಬಿದ ಮಸಾಲೆ ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಹಸಿ ಪರಿಮಳ ಹೋಗಬೇಕು. ನಂತರ ಹಚ್ಚಿದ ಪುದೀನ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಗರಂ ಮಸಾಲ 1 ಸ್ಪೂನು, ಅಚ್ಚ ಖಾರದ ಪುಡಿ 1 ಸ್ಪೂನು, ಧನಿಯಾ 1 ಸ್ಪೂನು, ಧನಿಯಾ ಪೌಡರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಅದು ಪರಿಮಳ ಬರುತ್ತೆ ಫ್ರೈ ಆಗಿರೋದು. ಪರಿಮಳ ಬಂದ್ರ ಮೇಲೆ ಕಡಲೆ ಹಿಟ್ಟು ಮೊಸರು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಪೂರ್ತಿಯಾಗಿ ಮಿಕ್ಸ್ ಆಗೋ ಥರ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದು ಮೈಗೆಲ್ಲ ಸೀರುತ್ತೆ. ಅದಕ್ಕೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೋಬೇಕು ಇದಕ್ಕೆ. ಮತ್ತೆ ಗಟ್ಟಿ ಆಗ್ತಾನೇ ಇರುತ್ತೆ ಇದು, ಕಡಲೆ ಹಿಟ್ಟಲ್ವಾ ಅದಕ್ಕೆ. ಆದರೆ ತುಂಬ ನೀರು ಇರಬಾರ್ದು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ನಂತರ ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿಟ್ಟು ಒಂದು ಕುದಿ ಬರಬೇಕದು. ನೋಡಿ ಈ ಥರ ಇಷ್ಟು ಕುದಿಬೇಕಿದು, ದಪ್ಪ ಇರಬೇಕು. ಮತ್ತೆ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು. ಅದಕ್ಕೆ ಒಗ್ಗರಣೆ ಸೌಟ್ಗೆ 1 ಸ್ಪೂನ್ ತುಪ್ಪ ಹಾಕಬೇಕು. ಎಣ್ಣೆನೂ ಹಾಕ್ಬೋದು, ಎಣ್ಣೆಲಿ ಸಹ ಮಾಡಬಹುದು. ತುಪ್ಪ ಹಾಕ್ಬಿಟ್ಟು ಅದು ಬಿಸಿ ಆದ್ರ ಮೇಲೆ ಬೆಳ್ಳುಳ್ಳಿ 5 ಎಸಳು ಸಣ್ಣಕ್ಕೆ ಹಚ್ಚಿ ಹಾಕಬೇಕು. 1/4 ಚಮಚ ಇಂಗು, ಇಂಗಿನ ಪುಡಿ, 1/4 ಚಮಚ ರೆಡ್ ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಬಿಸಿ ಮಾಡಿ ಅದನ್ನು ಜುಣ್ಕದ ಬಾಣಲಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಒಂದು ಕಡಿ ಲಿಂಬೆಹಣ್ಣನ್ನು ರಸ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ jhunka ready. Please like, share and subscribe.